Audio Jungle.
ವಿದೇಶದಲ್ಲಿದ್ದರೂ ಊರಿನವರ ಹಿತಚಿಂತನೆ. ಕೃಷಿ ವಸಂತ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಿದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಗ್ರಾಮೀಣಾಭಿವೃದ್ಧಿ, ರೈತರ ಪ್ರಗತಿ ಹಾಗೂ ಜನಸೇವೆ ಎಂಬ ಧ್ಯೇಯದೊಂದಿಗೆ ಕೊತ್ತನೂರು ಗ್ರಾಮದಲ್ಲಿ ನಡೆದ ಕೃಷಿ ವಸಂತ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಭವ್ಯವಾಗಿ ಆರಂಭಗೊಂಡಿತು. ವಿದೇಶದಲ್ಲಿದ್ದರೂ ತನ್ನ ನೆಲ ಹಾಗೂ ತಾಲೂಕನ್ನ ಮರೆಯದ, ಸಮಾಜ ಸೇವೆಯ ಪ್ರತಿ ಚಟುವಟಿಕೆಯಲ್ಲೂ ಆಸಕ್ತಿ ತೋರಿಸುತ್ತಿರುವ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು ಸಾವಿರಕ್ಕೂ ಹೆಚ್ಚು ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ನಡೆಸಿ ಮಾನವೀಯತೆ ಹಾಗೂ ತಮ್ಮ ಊರಿನ ಪ್ರೇಮವನ್ನು ಮತ್ತೊಮ್ಮೆ ತೋರಿದ್ರು. ಈ ಕಾರ್ಯಕ್ರಮವನ್ನು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮಹಾವಿದ್ಯಾಲಯ ಆಶ್ರಯದಲ್ಲಿ ಕೃಷಿ ಇಲಾಖೆ, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಪಶುಸಂಗೋಪನಾ ಇಲಾಖೆ ಜೊತೆಗೆ ಕೊತ್ತನೂರು ಗ್ರಾಮ ಪಂಚಾಯಿತಿ, ಕೊತ್ತನೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಹಲವು ಸರ್ಕಾರಿ ಇಲಾಖೆಗಳ ಸಹಾಯದೊಂದಿಗೆ ಹಲವು ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಆಯೋಜಿಸಲಾಯಿತು. ಸಮಾಜ ಸೇವಕ ನರಸಿಂಹಮೂರ್ತಿಯವರ ಸೇವಾ ಮನೋಭಾವ ಮತ್ತು ಜನಸೇವೆ ಗ್ರಾಮಸ್ಥರಿಂದ ಭಾರಿ ಮೆಚ್ಚುಗೆ ಪಡೆದಿತ್ತು. ವಿದೇಶದಲ್ಲಿದ್ದರೂ ನಮ್ಮ ಊರಿನ ಜನರ ಸುಖ ದುಃಖಗಳಲ್ಲಿ ಪಾಲ್ಗೊಳ್ಳುವ ನರಸಿಂಹಮೂರ್ತಿಯವರಂತಹ ವ್ಯಕ್ತಿತ್ವಗಳೇ ವಿದೇಶ ವಿದೇಶದಲ್ಲಿದ್ದರೂ ನಮ್ಮ ಊರಿನ ಜನರ ಸುಖ ದುಃಖಗಳಲ್ಲಿ ಪಾಲ್ಗೊಳ್ಳುವ ನರಸಿಂಹಮೂರ್ತಿಯವರಂತಹ ವ್ಯಕ್ತಿಗಳೇ ನಿಜವಾದ ಸಮಾಜ ಸೇವಕರು ಅಂತ ಗ್ರಾಮಸ್ಥರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಹರಿಕೃಷ್ಣ, ಬಿಎನ್ ಕೃಷ್ಣ, ಲೋಹಿತ್, ರಮೇಶ್, ನಂದ ಹಾಗೂ ಜಿಕೆವಿಕೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಹೂ ಬಿಡೋ ಮುಂಚೆ ಇದನ್ನ ನಾವು ಗ್ರೀನ್ ಮ್ಯಾನ್ಯೂರ್ ಆಗಿ ಮಾಡಿದ್ರೆ, ಉಳುಮೆ ಮಾಡಿದ್ರೆ ಭೂಮಿಗೆ ಹೆಚ್ಚು ಸಾರಜನಕದ ಅಂಶ ಸಿಗುತ್ತೆ. ಮತ್ತೆ ನಾವು ಇದನ್ನ ಬೆಳೆಯೋ ಮುಂಚೆ ಸೀಡ್ ಟ್ರೀಟ್ಮೆಂಟ್ ಮಾಡಿದ್ವಿ, ಅಂದ್ರೆ ಬೀಜೋಪಚಾರ, ರೈಸೋಬಿಯಂ ಅನ್ನೋ ಸೂಕ್ಷ್ಮಾಣುಜೀವಿಯಿಂದ ಬೀಜೋಪಚಾರ ಮಾಡಿದ್ರಿಂದ ನಮಗೆ ಏನು ಹಾ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋದ್ರಿಂದ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಹಾಗಾಗಿ ಇಳುವರಿ ಕೂಡ ಜಾಸ್ತಿಯಾಗಿ ಸಿಗುತ್ತೆ. ಮತ್ತೆ
ಅಂದ್ರೆ ಬ್ಯಾಂಗ್ಳೂರ್ ರೆಡ್ ಗ್ರಾಮ್ ಅಂತ, ಆಮೇಲೆ B R G Bangalore red gram. ಆಮೇಲೆ ಎರಡು ಸಹ ಇದು ಬೇಸಿಗೆ ಇಲ್ಲಿ ನೀರ್ ಕ- ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ನೋಡ್ಬೋದು, ನೀರಿನ ಅಭಾವ ತುಂಬಾ ಇದೆ. ಹಾಗಾಗಿ ಇದು ಅತಿ ಕಡಿಮೆ ನೀರಿಂದ ಬೆಳಿಬಹುದು. ನೀವು ಯಾವ ಮೈನ್ ಆಗಿ ಜೂನ್ ತಿಂಗಳಲ್ಲಿ ಏನನ್ನ ಹಾಕಿದ್ರೆ ತುಂಬಾ ಅಧಿಕ ಲಾಭ ಬರುತ್ತೆ. ಇದು one seventy to one eighty, ನೂರ ಎಪ್ಪತ್ತರಿಂದ ನೂರ ಎಂಬತ್ತು ದಿನದ ಕ್ರಾಪು. ಮತ್ತೆ
ಬಾಬು.
ವಿದ್ಯಾರ್ಥಿಗಳು ರೈತ ಉತ್ಪಾದಕರ ಸಂಘ ಸಂಸ್ಥೆಯಲ್ಲಿ ಸಂಸ್ಥೆ ಬೆಂಬಲದಲ್ಲಿ ರೈತ ಸಂಜೀವಿನಿ ಬೆಳೆಗಳು ಕೃಷಿ ಮಾರಾಟ ಮಳಿಗೆಗಳಲ್ಲಿ ಪ್ರಾಥಮಿಕ ದಾಖಲೆ ತಿಳಿಸಿದರು.
ಪೂರ್ವ ಶಾಲಾ ಮಕ್ಕಳ ಆರೋಗ್ಯ ಪೋಷಣೆ, ಗರ್ಭಿಣಿ ಮತ್ತು ಸ್ತನಪಾನ ಮಾಡುವ ತಾಯಂದಿರ ಪೋಷಣೆ, ರಾಗಿ ನಡುವು ಮತ್ತು ಎರಡು ಮೂರು ದಿನಗಳಲ್ಲಿ ಮಣ್ಣಿನ ಪರೀಕ್ಷೆ ಮಾದರಿಗಳನ್ನು ತೆಗೆದುಕೊಂಡು ಒಟ್ಟು ಅರವತ್ನಾಲ್ಕು ಮಣ್ಣು ಪರೀಕ್ಷೆಗಳನ್ನು ಮಾಡಿಸಿದೆವು. ಬೀಜೋಪಚಾರ ಮಾಡುವ ವಿಧಾನವನ್ನು ಪದ್ಧತಿ ಪ್ರಾತ್ಯಕ್ಷಿಕ ಮುಖಾಂತರ ತಿಳಿಸಿದೆವು. ಗೊಬ್ಬರ ತಯಾರಿಕೆ, ಜೈವಿಕ ಗೊಬ್ಬರ, ಸಮಗ್ರ ಕಳೆ ನಿರ್ವಹಣೆ ಕುರಿತು ಕೂಡ ಗುಂಪು ಚರ್ಚೆ. ಅಲ್ಲವನ್ನು ಗ್ರಾಮದ ರೈತರ ಮನೆಗಳಲ್ಲಿ ಅಳವಡಿಸಿಕೊಂಡು ಶಾಲೆಯ ಕಬ್ಬಿನ ಪ್ರಮಾಣವು ಹೆಚ್ಚಾಗಿದೆ. ಇಪ್ಪತ್ಮೂರು ಎಕರೆಗಳು ರಾಸಾಯನಿಕ ಗೊಬ್ಬರಗಳ ಕಲಬೆರಕೆ ಕಂಡು ಬಂದಿರುವುದರಿಂದ ಬಂಧಿಸಿತು.
ಬಿಟೆಕ್ ಮಹಾವಿಜ್ಞಾನ ವಿದ್ಯಾರ್ಥಿಗಳು ಮತ್ತೆ ಸಿ ಎಸ್ ಸಿ ಆ ದೇವಸ್ಥಾನದಿಂದ ಇಲ್ಲಿವರೆಗೆ ವೀರಗಾಸೆ ಮೂಲಕ ಹಳ್ಳಿಯಲ್ಲಿರ್ತಕ್ಕಂಥ ಪದ್ಧತಿಗಳು, ಆಚರಣೆಗಳನ್ನ ನಮ್ಮ ವಿದ್ಯಾರ್ಥಿಗಳಿಗೆ ತೋರಿಸ್ಕೊಟ್ಟಿದ್ರಿ.
ಸೊ ಇವತ್ತಿನ ದಿನ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಮತ್ತು G K V K final year students, B S C students, so Kothnur ಗ್ರಾಮ ಪಂಚಾಯತಿ ಕೊತ್ನೂರು ಗ್ರಾಮದಲ್ಲಿ ಕೃಷಿ ವಸಂತವನ್ನ ಹಮ್ಮಿಕೊಂಡಿರ್ತಾರೆ.
ಇಲ್ಲಿನ ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಟ್ಟಿದ್ರಿ. ಅದು ತುಂಬಾ ಚೆನ್ನಾಗಿ ಮೂಡಿ ಬಂತು ವೀರಗಾಸೆ.
ಸೊ ಈ ಕಾರ್ಯಕ್ರಮಕ್ಕೆ ಒಂದು ವಾರಗಳ ಹಿಂದೆ ಬಂದು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಣ್ಣವ್ರನ್ನ ಈ ತರ ಕಾರ್ಯಕ್ರಮ ಇದೆ, ಸಾವಿರದಿಂದ ಒಂದ್ ಸಾವಿರದ ಐನೂರು ಜನ ರೈತರು ಸೇರ್ಬೋದು.
ಅವೆಲ್ಲ ಈಗ ಅಳಿಸಿ ಹೋಗ್ತಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪದ್ಧತಿಗಳು, ಅವನ್ನ ಮತ್ತೆ ನಮ್ಗೆಲ್ರಿಗೂ ನೀವು ನೋಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರಿ. ಅದೇ ರೀತಿ ನಿಮ್ಮ ವಿದ್ಯಾರ್ಥಿಗಳನ್ನ ನೀವೆಲ್ಲ ಸಾಕಷ್ಟು ಗ್ರಾಮದ ಮುಖಂಡರಿರ್ಬೋದು, ಗೌಡ್ಗೆರೆಯವರು ಇರ್ಬೋದು, ಎಲ್ಲ ಸೇರಿಕೊಂಡು ಎಲ್ಲ ರೀತಿಯ ಸಹಕಾರ, ಆ ಆಹಾರ ಕೊಡೋದಲ್ಲದೆ, ನಮಗೆ ಒಂದು ಅಕಾಮಿಡೇಷನ್ ಕೊಡೋದಲ್ಲದೆ, ಮತ್ತೆ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆಗೂ ಸಹ ಸಾಕಷ್ಟು ಆರ್ಥಿಕವಾಗಿ ನೀವು ಸಹಕಾರವನ್ನ ಕೊಟ್ಟಿರ್ತೀರಿ.
ಸೊ ರೈತರಿಗೋಸ್ಕರ ಒಂದು ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ಅಂತ ಕೇಳಿದಾಗ ತುಂಬಾ ಖುಷಿಯಿಂದ ರೈತರಿಗೋಸ್ಕರನೇ, ರೈತರು ಬೆಳೀತಕ್ಕಂತ ಊಟ ರೈತರಿಗೋಸ್ಕರನೇ ನಾವು ಕೊಡೋದಕ್ಕೆ ಇನ್ನೂ ಮುಂದೆ ಬರ್ತೀವಿ ಅಂದ್ಬಿಟ್ಟು ತುಂಬಾ ಹೃದಯ ತುಂಬಾ ಹೃದಯದಿಂದ ತುಂಬಾ ಖುಷಿಯಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಒಂದ್ ಸಾವಿರದಿಂದ ಸಾವಿರದ ಐನೂರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಸೊ ಇನ್ನೂ ಮುಂದೆ ಅವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ದೇವರು ಅಂತ ಈ ತಮ್ಮ ಮೂಲಕ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತು ಧನ್ಯವಾದ.
ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸ್ತಾ, ವಿದ್ಯಾರ್ಥಿಗಳು ಇವತ್ತಿನ ದಿವಸ ಅವರು ಏನು ಎಕ್ಸ್ಪ್ಲನೇಷನ್ ನಾವು ಕೇಳ್ತಾ ಇದ್ವಿ, ತುಂಬಾ ಚೆನ್ನಾಗಿ ಎಲ್ಲರೂ ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಅವರ ಸಹ ಸಂಯೋಜಕರಿಗೆ ಮತ್ತು ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಂಪನ್ಮೂಲ ವ್ಯಕ್ತಿಗಳಿಗೆ ಎಲ್ಲರಿಗೂ ನಾವು ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತಾ,
ಎಲ್ಲಾ ಕಾರ್ಯಕ್ರಮಗಳಿಗೂ ಇದು ಇಲ್ಲಿಂದ ನೀವು ನೋಡಿರೋ ಹಾಗೆ ಇದುವರೆಗೂ ಮಾಡ್ಕೊ ಬಂದಿದೀವಿ, ಇನ್ನು ಮುಂದೆನೂ ಸಹ ಮಾಡ್ತೀವಿ. ಇನ್ನೂ ಏನೋ ಅನೇಕ ಕಾರ್ಯಕ್ರಮಗಳು ಮಾಡಕ್ಕೆ ಆ ದೇವ್ರ ಶಕ್ತಿ ನಮಗ್ ನೀಡ್ಲಿ ಅಂತ ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನೀವು ಯಾವುದೇ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ರ, ಇದಕ್ಕೆ ಪ್ರೇರಣೆ ಯಾರು?
ಈಗಾಗಲೇ ತುಂಬಾ ಸಮಯ ಆಗಿರೋದ್ರಿಂದ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರೇರಣೆ ಜನನೇ, ಇದಕ್ಕೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ಜನನೇ.
ಸರ್, ಇದಕ್ಕೆ ಪ್ರೇರಣೆ ನಮ್ಮ ಹಿರಿಯರು, ನಮ್ಮ ಕುಟುಂಬದವರು. ಆವತ್ತು ನಮ್ಮ ತಾತನ ಕಾಲದಿಂದ ನಮ್ಮ ನಮ್ಮ ಮನೆಯಲ್ಲಿ ನೂರು ಜನ ಊಟ ಮಾಡ್ತಾ ಇದ್ರು.
ನಮ್ಮನ್ನುದ್ದೇಶಿಸಿ ಮಾತನಾಡಿದ ತಮಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳಾಗಿರುವ ಬೀರಪ್ಪನಹಳ್ಳಿ ಗೌಡನವರ ದ್ಯಾವಪ್ಪನವರು ನಮ್ಮನ್ನುದ್ದೇಶಿಸಿ ಮಾತನಾಡಬೇಕು.
ಅವರು ಎಷ್ಟು ದುಡ್ಡು ಕೊಟ್ರು ಸಂತೋಷ ಅಂತ ಹೇಳ್ತಾ ಇರ್ಲಿಲ್ಲ. ಹೊಟ್ಟೆ ತುಂಬಾ ಊಟ ಕೊಟ್ಟಾಗ ನಮಗೆ ಇವತ್ತು ಸಂಪೂರ್ಣವಾಗಿ ಸಂತೋಷವಾಗಿದೆ ಅಂತೇಳಿ ಅವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾವು ನಮ್ಮ ಹಿರಿಯರ್ದು ಕಾನ್ಸೆಪ್ಟ್ ಫಾಲೋ ಮಾಡ್ತಾ ಇದೀವಿ.
ಇವರು ಹಾಗೂ ಇವರ ಸಹೋದರ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಇವರಿಬ್ರು ಕೂಡ ಇಂದಿನ ನಮ್ಮ ಕಾರ್ಯಕ್ರಮದ ಊಟದ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿಸಿರ್ತಾರೆ.
ನಾವು ಎಲ್ಲೇ ಮಾಡಿದ್ವಿ ಅನ್ನ, ಈ ನೀವು ಕೇಳಿದ ಕ್ವಶನ್ಗೆ ಈ ಅನ್ನ ಸಂತರ್ಪಣೆ ಅನ್ನೋದು ನಾವು ಯಾವತ್ತೂ ಯಾರಿಗೂ ಇಲ್ಲ ಅನ್ನೋದಿಲ್ಲ.
ಹಾಗಾಗಿ ತಮ್ಮ ಸಹಕಾರಕ್ಕಾಗಿ ನಾವೆಲ್ಲರೂ ಚಿರಋಣಿಗಳಾಗಿರ್ತೇವೆ ಅಂತ ತಿಳಿಸ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ.
ಅವ್ರು ನಮ್ಮ ಹಿರಿಯರು ಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ.
ಆಗಮಿಸ್ಬೇಕು ಅಂತ ತುಂಬಾ ಇದು ಮಾಡಿದ್ರು ನಮಗೆ. ಆಯ್ತಮ್ಮ, ನಮ್ಮ ಆಹ್ವಾನದ ಮೇರೆಗೆ ಬಂದು ನಮ್ಮ ಕೈಲಾದಷ್ಟು ನಾವು ಸೇವೆ ಮಾಡೋದಕ್ಕೆ ಮುಂಚೂಣಿಯಲ್ಲಿದ್ದೀವಿ, ಮಾಡ್ತೀವಿ ಹುಡುಗರಿಗೆ ಅಂತೇಳಿ ಹೇಳಿದ್ವಿ. ಅದಕ್ಕೂ ಅದೇ ಕಾರ್ಯಕ್ರಮಕ್ಕೆ ಜಿ ಕೆ ವಿ ಕೆ ಕೃಷಿ ಮಹಾವಿದ್ಯಾರ್ಥಿಗಳ ಮೂರ್ತಿಗಳ ಅನುಭವಗಳು ಈಗ ಬೆಳಗ್ಗೆಯಿಂದ ಬಂದು ನೋಡಿದ್ವಿ ಎಲ್ಲನೂ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡಿಸಿದ್ದಾರೆ. ನಮ್ಮ ಕೊತ್ತನೂರು ಗ್ರಾಮ ಪಂಚಾಯತಿ ರೈತರೆಲ್ಲ ಜಿ ಕೆ ವಿ ಕೆಗೆ ಹೋಗೋದಕ್ಕೆ ತುಂಬಾ ಅನುಕೂಲಗಳು ಕಮ್ಮಿ ಇದೆ. ಪ್ರತಿ ವರ್ಷನೂ ಕೃಷಿ ಮೇಳಕ್ಕೆ ಹೋಗೋದಕ್ಕೆ ತುಂಬಾ ಅನಾನುಕೂಲಗಳಿರೋದಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಬಂದು ಇಲ್ಲೇ ರೈತರಿಗೆ ಯಾವ್ಯಾವ ಹಂತದಲ್ಲಿ ಏನೇನ್ ಮಾಡ್ಬೇಕು, ಕೃಷಿ ಚಟುವಟಿಕೆಗಳು ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅನ್ನೋದು ಹುಡುಗರು ಅವರು ಆನರ್ಸ್ ಅಲ್ಲಿ ಎಲ್ಲ ತಿಳುವಳಿಕೆ ಮಾಡಿ ಮೂರು ತಿಂಗಳ ಅನುಭವದಲ್ಲಿ ಎಲ್ಲ ಪ್ರಾತ್ಯಕ್ಷಿಕವಾಗಿ ಒಂದೊಂದು ಬೆಳೆನೆ ಇದು ಮಾಡಿದ್ದಾರೆ. ಅದೆಲ್ಲ ಬೆಳಗ್ಗೆಯಿಂದ ಬಂದು ನಮ್ಮ ರೈತರಿಗೆ ಎಲ್ಲ ನೋಡಿಸಿದ್ದಾರೆ, ಹೆಂಗ್ ಹೆಂಗ್ ಬೆಳಿಬೇಕು, ಯಾವ ತರ ಬೆಳಿಬೇಕು, ಮೊದಲು ಪದ್ಧತಿ ಬೇಸಾಯದ ಪದ್ಧತಿ ಆಗಿತ್ತು, ಈಗ ಹೊಸ ಹೊಸ ಪದ್ಧತಿಗಳಲ್ಲಿ ಇಳುವರಿಗಳು ಹೆಂಗ್ ತೆಗಿಬೇಕು ಅನ್ನೋದು ಈಗ ಮಾದರಿ ರೂಪದಲ್ಲಿ ಹುಡುಗರು ಜಿ ಕೆ ವಿ ಕೆ ಇಂದ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಹಂತ ಹಂತವಾಗಿ ಎಲ್ಲ ತಿಳುವಳಿಕೆ ಹೇಳ್ಕೊಟ್ಟಿದ್ದಾರೆ ನಮ್ಮ ರೈತರಿಗೆ. ಅದೇ ಆ ಹುಡುಗರಿಗೆ ಮೂರು ತಿಂಗಳ ಅನುಭವದಲ್ಲಿ ತುಂಬಾ ನಮ್ಮ ಕೊತ್ತನೂರು ಪಂಚಾಯತಿ ರೈತರಿಗೆ, ರೈತ ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ. ಇದೇ ತರ ಮೂರು ತಿಂಗಳ ಅನುಭವಕ್ಕೆ ನಮ್ಮನ್ನೆಲ್ಲ ಇದು ಮಾಡಿದ್ದಕ್ಕೆ ತುಂಬಾ ಇದಾಗಿದೆ, ಸಂತೋಷ ಆಗಿದೆ.
ಕೃಷಿ ವಸಂತ ಅನ್ನೋದು ನಮ್ಮ ಶಿಡ್ಲಘಟ್ಟ ತಾಲೂಕು ಕೊತ್ತನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ ಕೃಷಿ ವಸಂತ ಅನ್ನೋದನ್ನ ನಮ್ಮ ಜಿ ಕೆ ವಿ ಕೆ ಕಡೆಯಿಂದ ಕೊತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ, ಈ ಕೃಷಿ ಅನ್ನೋದು ನಮಗೆ ತುಂಬಾ ಅತ್ಯಮೂಲ್ಯವಾದದ್ದು. ಈಗ ನಾವು ಈ ಸುಮಾರು ನೂರಾರು ವರ್ಷಗಳಿಂದ ಈ ಕೃಷಿ ಅನ್ನೋದನ್ನೇ ನಂಬಿಕೊಂಡು ಬಂದಂತ ಕುಟುಂಬ ನಮ್ಮದು. ನಾವು ತುಂಬಾನೇ ಹೆಚ್ಚಿಗೆ ಈ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ರಾಗಿ, ಭತ್ತ, ಕಾಳುಗಳು ಎಲ್ಲ ಬೆಳೀತಾ ಇದೀವಿ. ಅದರಲ್ಲಿ ಬಂದಂತ ರುಚಿ ಈಗ ಆ ಫರ್ಟಿಲೈಸರ್ ಮತ್ತೆ ಹೆಚ್ಚಿನ ಔಷಧದ ಔಷಧಿಗಳೆಲ್ಲ ಹಾಕಿ ಬೆಳೀತಾ ಇದೀವಿ. ಈಗ ನಾ ರುಚಿ ಆಗಿನ ರುಚಿಗೆ ಆ ತುಂಬಾನೇ ವ್ಯತ್ಯಾಸ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲಾ ಸಹೋದ್ಯೋಗಿಗಳು ಮತ್ತೆ ಎಲ್ಲರೂ ಇದಕ್ಕೆ ಬಂದು ಆ ಈ ವಿದ್ಯಾರ್ಥಿಗಳು ಬಿ ಎಸ್ ಸಿ ಎಲ್ಲ ಮುಗಿಸಿ ಆ ಅವರೆಲ್ಲ ಬಂದು ಇಲ್ಲಿ ಇಂಟರ್ನ್ಶಿಪ್ ಅಂತ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು.